ಮಾಧ್ಯಮದ ಎಲ್ಲ ಬಂಧುಗಳಿಗೆ ನಮಸ್ಕಾರ. ನಮ್ಮ ಜೊತೆಗೆ ತಾಲೂಕಾ ಕುರುಬ ಸಂಘದ ಅಧ್ಯಕ್ಷರಾದ ರಾಮಾಂಜನೇಯವರಿದ್ದಾರೆ. ದೇವಸ್ಥಾನದ ಮುಖ್ಯಸ್ಥರಾದ ಮುನ್ನಾರಣಪ್ಪನವರು ಹಾಗೂ ರಮೇಶ್ ಅವರು, ತಾಲೂಕಾ ಕುರುಬ ಸಂಘದ ಪದಾಧಿಕಾರಿಗಳು ಈ ಗೋಷ್ಠಿಯಲ್ಲಿ ಇದ್ದಾರೆ. ನಿಮಗೆಲ್ಲ ಈಗ ವಿಷಯ ತಿಳಿಸ್ದಂಗೆ, ಭಾರತೀಯ ಸಂಪ್ರದಾಯದ ವಿಶೇಷ ಶೈವ ಸಂಸ್ಕೃತಿ. ಆ ಶೈವ ಸಂಸ್ಕೃತಿಯಲ್ಲಿ ಪ್ರಧಾನವಾಗಿ ಬರ್ತಕ್ಕಂಥದ್ದು ಮೈಲಾರಲಿಂಗ ಮತ್ತು ಬೀರ್ದೇವರು. ಬೀರ್ದೇವರ ದೇವಸ್ಥಾನ ನಂದಗುಡಿ ವಿಶೇಷವಾದಂತಹ ದೇವಸ್ಥಾನ. ಯಾಕೆ ವಿಶೇಷ ಅಂತಂದರೆ, ಅದು ನಾಲ್ಕು ದೇವರ ಕೂಟಗಳ ಒಕ್ಕೂಟ. ನಲ್ಲೂರು ಬೀರೇಶ್ವರ ದೇವಸ್ಥಾನ, ವಡಗೇನಹಳ್ಳಿ ಬೀರೇಶ್ವರ ದೇವರು, ಮೇಲೂರು ಬತ್ತೇಶ್ವರ ದೇವರು ಮತ್ತು ನಂದಗುಡಿ ಬೀರೇಶ್ವರ. ಈ ನಾಲ್ಕು ದೇವಸ್ಥಾನಗಳ, ನಾಲ್ಕು ಊರಿನ ದೇವಸ್ಥಾನಗಳ ಮುಖ್ಯ ದೇವಸ್ಥಾನ ನಂದಗುಡಿಯ ಬೀರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಈ ಭಾಗದಲ್ಲಿ ವಿಶೇಷವಾಗಿ ನಿರ್ಮಾಣ ಆಗಿದೆ. ಸುಮಾರು 3.5 ಕೋಟಿ ವೆಚ್ಚದಲ್ಲಿ ಭಕ್ತರೆಲ್ಲರೂ ಸೇರಿ ಆ ದೇವಸ್ಥಾನವನ್ನು ನೂತನವಾಗಿ ಕಟ್ಟಿದ್ದಾರೆ. ಸದರಿ ದೇವಸ್ಥಾನದ ಲೋಕಾರ್ಪಣಾ ಕಾರ್ಯಕ್ರಮ 1, 2, 3 ಮುಂದಿನ ತಿಂಗಳು ನವೆಂಬರ್ 1, 2, 3ನೇ ತಾರೀಕು ಬೀರದೇವರ ದೇವಸ್ಥಾನದ ಉದ್ಘಾಟನೆ ಐತೆ. ಆ ಉದ್ಘಾಟನೆಯಲ್ಲಿ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳಿರ್ತವೆ. ಈ ಭಾಗದಲ್ಲಿ ಯಾರ್ಯಾರೆಲ್ಲ ಬೀರದೇವರ ಶೈವ ಸಂಪ್ರದಾಯದ ಭಕ್ತರಿದ್ದಾರೆ, ಅವರೆಲ್ಲರನ್ನ ಆಹ್ವಾನ ಮಾಡುವಂಥ ಹಿನ್ನೆಲೆಯಲ್ಲಿ ಪತ್ರಿಕಾ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ನಂದಗುಡಿಯ ಬೀರೇಶ್ವರ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದ್ದು, ಪ್ರತಿಷ್ಠಾಪನೆ ಆಗ್ತಾ ಇದ್ದು, 1ನೇ ತಾರೀಕು ವಿಶೇಷವಾಗಿ ಹಲವಾರು ದೇವರುಗಳ ಪಲ್ಲಕ್ಕಿಗಳನ್ನು ಆಹ್ವಾನ ಮಾಡಲಾಗುತ್ತೆ. ಹೋಮಕುಂಡಗಳನ್ನು, ಮಂಟಪಗಳನ್ನು ಸ್ಥಾಪನೆ ಮಾಡಲಾಗುತ್ತೆ. 2ನೇ ತಾರೀಕು ಮೃತ್ಯುಂಜಯ ಹೋಮ, ಚಂಡಿ ಹೋಮ, ಹಲವಾರು ರೀತಿಯ ಹೋಮಗಳನ್ನು, ದುರ್ಗಾ ಹೋಮ, ನವಗ್ರಹ ಹೋಮ, ಪಂಚಬ್ರಹ್ಮ ಹೋಮ, ವಾಸ್ತು ಹೋಮ, ಇವೆಲ್ಲ ಗಣಪತಿ ಹೋಮ, ಹಲವಾರು ಹೋಮಗಳನ್ನು ಈ ಭಾಗದಲ್ಲಿ ನೋಡುವಂಥ ಸೌಭಾಗ್ಯ ಐತೆ. ದೇವಸ್ಥಾನದ ಉದ್ಘಾಟನೆಯ ಸಲುವಾಗಿ ನಾಡಿನ ಹಿತಕ್ಕೋಸ್ಕರ ಎರಡನೇ ದಿವಸ 2ನೇ ತಾರೀಕು ನವೆಂಬರ್ ಹೋಮ ಕಾರ್ಯಕ್ರಮ ಐತೆ. ಮೂರನೇ ದಿವಸ ನಂದಗುಡಿಯ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು, ಕುಂಭ ಮೆರವಣಿಗೆಯನ್ನು ಸುಮಾರು 200ಕ್ಕಿಂತ ಹೆಚ್ಚು ತಾಯಂದ್ರಿಂದ, ಸುಮಂಗಳಿಯರಿಂದ ಕುಂಭ ಮೆರವಣಿಗೆಯ ಜೊತೆಗೆ ಹಲವಾರು ಕಲಾವಿದರನ್ನ ಕರೆಸಿ ಜನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. 3ನೇ ತಾರೀಕು ಕುಂಭಾಭಿಷೇಕದ ಜೊತೆಗೆ ದೇವಸ್ಥಾನದ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾಲ್ಕು ದೇವರ ದೇವಸ್ಥಾನಗಳ ಭಕ್ತರ ಮುಖಾಂತರ ಇಡೀ ನಾಡಿನ ಜನತೆಗೆ ನಾನು ಕೇಳ್ಕೊಳ್ತೀನಿ, ಈ 3 ದಿವಸದ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು. ಸದರಿ ಕಾರ್ಯಕ್ರಮ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದ ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ನೆರವೇರ್ತಾ ಇದೆ. ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರನ್ನು ವೈಯಕ್ತಿಕವಾಗಿ ಆಹ್ವಾನ ಮಾಡಲಾಗಿದೆ. ಎಲ್ಲರೂ ಈ ಸಭೆಯಲ್ಲಿ, ಕಾರ್ಯಕ್ರಮದಲ್ಲಿ, ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತಂದ್ಬಿಟ್ಟು ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ.